ಸಾಮ್ರಾಟರು ಎನಿಸಿಕೊಂಡಿರ್ತಕ್ಕಂಥ ಸಿದ್ಧಾರೂಢರು, ಮೌನ ಯೋಗಿಗಳು ಅನಿಸಿಕೊಂಡಿರ್ತಕ್ಕಂಥ ಗುರುನಾಥರವರ ಒಂದು ಮಠದ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರವರು. ಆ ಸಿದ್ಧಾರೂಢ ಅಂತಂದರೆ ಇಡೀ ಉತ್ತರ ಕರ್ನಾಟಕದಲ್ಲಿಯೇ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಒಂದು ಮಠ. ಆ ಮಠದ ಟ್ರಸ್ಟಿನ ಅಧ್ಯಕ್ಷರು ಬಹು ಕಾರ್ಯಕ್ರಮಗಳನ್ನು ಅವರು ಮಾಡ್ತಾರೆ. ಆ ಕಾರ್ಯಕ್ರಮವನ್ನು ಎಲ್ಲವನ್ನ ಅವರ ಮುಂಚೂಣಿ ನಿಂತುಕೊಂಡು ಆಯೋಜನೆ ಮಾಡ್ತಕ್ಕಂಥ ಶರಣರು ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಈಗ ಶರಣಾಗಿರ್ತಕ್ಕಂಥ ಶ್ರೀ ಚನ್ನವೀರ್ ಮುಗುರುವಾಡಿ ಅವರಿಂದ ನಮ್ಮನ್ನು ಉದ್ದೇಶಿಸಿ ನಾಲ್ಕು ಹಿತವಚನದ ಮಾತುಗಳು. ಶರಣರು ಬರಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದ್ಗುರು ಶ್ರೀ ಸಿದ್ಧಾರೂಢರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಸದ್ಗುರು ಶ್ರೀ ಪರಮ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರೇ, ಇವತ್ತಿನ ಅರ್ಚರಿಯಾಗಿ ಅತಿ ಅದ್ಭುತವಾಗಿ ಉಪನ್ಯಾಸವನ್ನು ನೀಡಿದಂಥ ಶ್ರೀ ಶಶಿಧರ್ ಕರ್ವೀರ್ ಶೆಟ್ಟರವರೇ ಮತ್ತು ಇವತ್ತಿನ ಈ ಸಮಾರಂಭದಲ್ಲಿ ಸನ್ಮಾನಿಸಿದಂಥ ಶ್ರೀ ಆತ್ಮಾನಂದ ಗಬ್ಬೂರ್ ಅವರೇ, ಶ್ರೀ ಮಹಾಂತೇಶ್ ಅವರೇ ಮತ್ತು ನಮ್ಮ ಶ್ರೀ ಸಿದ್ಧಾರೂಢ ಟ್ರಸ್ಟ್ ಕಮಿಟಿಯ ಮ್ಯಾನೇಜರ್ ಆದಂಥ ಶ್ರೀ ಈರಣ್ಣ ತುಪ್ಪದವರೇ, ಗುರು ಮಾತೆಯವರೇ ಮತ್ತು ಎಲ್ಲ ಇಲ್ಲಿ ಕೂಡಿದಂಥ ಶರಣ ಶರಣರೇ, ತಮ್ಮೆಲ್ಲರಿಗೂ ನನ್ನ ಹಾರ್ದಿಕ ನಮಸ್ಕಾರಗಳು, ಶರಣ ಶರಣಾರ್ಥಿಗಳು. ಇವತ್ತಿನ ದಿವಸ ಶ್ರೀ ಶಶಿಧರ್ ಕರ್ವೀರ್ ಶೆಟ್ಟರವರ ಭಾಷಣ ಕೇಳಿದ ಮೇಲೆ ನನಗೇನು ಮಾತಾಡ್ಲಿಕ್ಕೇನೆ ಅನಿಸ್ತಾ ಇಲ್ಲ, ಮಾತಾಡಬಾರ್ದಂತ ನನಗೆ ಅನಿಸ್ತದೆ. ಯಾಕಂದ್ರೆ ನೀವೆಲ್ಲರೂ ಒಂದು ಅದು ಏನು ವೈಬ್ರೇಷನ್ ಇದೆಯಲ್ಲ, ಆ ವೈಬ್ರೇಷನ್ ನನಗೆ ಇನ್ನೂ I am feeling that ಅಂತ ಅದ್ಭುತ ನಿರ್ಗಳವಾಗಿ 45 ನಿಮಿಷ ಮಾತಾಡಿದರು. ರಿಯಲಿ ಅದ್ಭುತವಾಗಿತ್ತು. ತಮ್ಮೆಲ್ಲರ ಪರವಾಗಿ, ಗುರುಗಳ ಪರವಾಗಿ ಇನ್ನೊಮ್ಮೆ ನಾವು ಹಾರ್ದಿಕ ಅಭಿನಂದನೆಗಳನ್ನು ಚಪ್ಪಾಳೆ ಮುಖಾಂತರ ಅವರಿಗೆ ತಿಳಿಸೋಣ. ತಮ್ಮ ಈ ಕಿರಿಯ ವಯಸ್ಸಿನಲ್ಲಿ ಇಷ್ಟು ಅದ್ಭುತವಾಗಿ ಮಾತಾಡ್ತಾರೆ. ನಾನು ಬಹಳಷ್ಟು ಅವರು ಬಸವ ಕೇಂದ್ರದ ಕಾರ್ಯಕ್ರಮದಲ್ಲಿ ನಾನು ಕೇಳಿದ್ದೀನಿ. ಯಾಕಂದ್ರೆ ನಾನು ನಮ್ಮ ಮನೆಯಲ್ಲಿನೂ ಬಹಳಷ್ಟು ಬಸವ ಕೇಂದ್ರದ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಆ ಕಾರ್ಯಕ್ರಮದಲ್ಲಿ ಕರ್ವೀರ್ ಶೆಟ್ಟರ್ ಅವರ ಮಾತು ಕೇಳಲಿಕ್ಕೆ ಬಹಳಷ್ಟು ಖುಷಿಯಾಗುತ್ತೆ. ಅದೇ ಅನಿಸುತ್ತೆ, ಎಲ್ಲರಿಗೂ ಈ ಥರ ನಾವು ಜ್ಞಾನವನ್ನು ಕಲಿತರೆ, ಈ ಥರ ನಾವು ಜೀವನದ ಸಾರವನ್ನು ತಿಳಿದರೆ ಜೀವನದಲ್ಲಿ ಯಾವುದೂ ಕಷ್ಟ ಅನ್ನೋದೇ ಇರಲ್ಲ ಅಂತ ಒಂದು ಅರ್ಥವನ್ನು ಅವರು ಅದ್ಭುತವಾಗಿ ಹೇಳಿದ್ದಾರೆ. ಒಬ್ಬ ಶರಣ, ಒಬ್ಬ ರೈತರಾಗಿ ಶ್ರೀ ಒಕ್ಕಲಿಗ ಮುದ್ದಣ್ಣವರು ಎಂಥ ಸೇವೆಯನ್ನು, ಎಂಥ ವಚನವನ್ನು ಬರೆದಿದ್ದಾರೆ ಅಂದರೆ ಅದನ್ನು ಅವರು ಮನದಟ್ಟವಾಗಿ ನಮಗೆಲ್ಲರಿಗೂ ಹೇಳಿದ್ದಾರೆ. ಅವರಿಗೆ ಇನ್ನೊಮ್ಮೆ ನನ್ನ ಅಭಿನಂದನೆಗಳು. ಇವತ್ತಿನ ದಿವಸ ನಮ್ಮ ಸ್ವಾಮೀಜಿಯವರು, ಪರಮ ಪೂಜ್ಯ ಬಸವಾನಂದ ಮಹಾಸ್ವಾಮೀಜಿಯವರು, ಅವರಿಗೆ ನಾನು ವಿಶೇಷವಾದ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಮೊನ್ನೆ ನಮ್ಮ ಯೋಗ ದಿವಸ ನಮ್ಮ ಸಿದ್ಧಾರೂಢ ಮಠದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಮಾಡಿದ್ವಿ. ಅವತ್ತಿನ ದಿವಸ ನಮ್ಮ ಗುರುಗಳು ತಮ್ಮ ಸಮಯವನ್ನು ತೆಗೆದುಕೊಂಡು ನಮ್ಮೆಲ್ಲರನ್ನು ಉದ್ದೇಶಿಸಿ ಅವರು ಮಾತಾಡಿ ನಮ್ಮನ್ನೆಲ್ಲರನ್ನು ಪ್ರೋತ್ಸಾಹಿಸಿ, ಆರೋಗ್ಯ ಅಂದರೆ ಎಷ್ಟು ವಿಶೇಷ, ಆರೋಗ್ಯ ಅಂದರೆ ಎಷ್ಟು ಮಹತ್ವ ಇದೆ, ಯಾವುದೇ ಒಂದು ನಾವು ಜೀವನದಲ್ಲಿ ಸಾಧನೆ ಮಾಡಬೇಕಂದ್ರೆ ಆರೋಗ್ಯ ಎಷ್ಟು ಮಹತ್ವ ಅನ್ನೋದನ್ನು ಸಾರವನ್ನು ನಮ್ಮ ಯೋಗ ದಿವಸ ಅವರು ಹೇಳಿದರು. ಅವತ್ತಿನ ದಿವಸ ನನಗೆ ಹೇಳಿದ್ರು, ಇಲ್ಲ ನಮ್ಮಲ್ಲಿ ಇವತ್ತು ಎವ್ರಿ 15 ದಿವಸಕ್ಕೊಮ್ಮೆ ನಾವು ಕಾರ್ಯಕ್ರಮ ಇಡ್ತೀವಿ, ಆ ಕಾರ್ಯಕ್ರಮಕ್ಕೆ ತಾವು ಮುಖ್ಯ ಅತಿಥಿಯಾಗಿ ಬರಬೇಕಂತ ಹೇಳಿದರು. ರಿಯಲಿ ನಾನು ಬಹಳ ಭಾಗ್ಯಶಾಲಿ ಅನಿಸುತ್ತೆ. ಯಾಕಂದರೆ ಇಂಥ ಈ ಅನುಭವ ಮಂಟಪ, ಇದೇನು ಈ ಮಹಾಮನೆ ಯಾವ ಅನುಭವ ಮಂಟಪಕ್ಕೆ ಕಡಿಮೆ ಇಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಇದೊಂದು ದೊಡ್ಡ ಅನುಭವ ಮಂಟಪನೇ ಇದು. ಇವತ್ತಿನ ದಿವಸ ಶಶಿಧರ್ ಅವರು ಮಾತಾಡುವಾಗ ರಿಯಲಿ ಅನ್ನೋ ಒಂದು ಯಾವುದೋ ಒಂದು ದೊಡ್ಡ ಅನುಭವ ಮಂಟಪದಲ್ಲಿ ಕುಳಿತು ನಾವೊಂದು ಅನುಭವ ಅಮೃತವನ್ನೇ ಕುಡಿತಾ ಇದ್ದೀವಿ ಅನ್ನುವಂಥ ಒಂದು ನನಗೆ ಬಹಳಷ್ಟು ಆ ಫೀಲ್ ಆಯಿತು. ಅಂತ ಅನುಭವ ಮಂಟಪದಲ್ಲಿ ನನ್ನ ಕರೆದು ಗುರೂಜಿಯವರು ಎರಡು ಮಾತನ್ನು ಹೇಳಲಿಕ್ಕೆ ಹೇಳಿದ್ದಕ್ಕೆ ಮತ್ತು ಇವತ್ತು ನನ್ನನ್ನು ಕರೆದು ಸನ್ಮಾನಿಸಿದ್ದಕ್ಕೆ ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳು. ಗುರುಗಳ ಸೇವೆ ಬಹಳ ಶ್ಲಾಘನೀಯ. ಯಾಕೆಂದರೆ ನಾವೆಲ್ಲ ಬಸವಣ್ಣವರು 12ನೇ ಶತಮಾನದಲ್ಲಿ ತಾವು ಮಾಡಿದಂಥ ಸಾಧನೆಯನ್ನು ಮತ್ತು ಎಲ್ಲ ಶರಣ ಶರಣರನ್ನು ಮಾಡಿದಂಥ ಸಾಧನೆಗಳನ್ನು, ಅವರ ಸೇವೆಯನ್ನು ಗುರುತಿಸಿ ಇಂಥ ಕಾರ್ಯಕ್ರಮವನ್ನು ನಿಯೋಜನೆ ಮಾಡ್ತಾ ಇದ್ದದ್ದು ರಿಯಲಿ ಶ್ಲಾಘನೀಯ. ಯಾಕಂದರೆ ಎಲ್ಲಿ ಮುದ್ದಣ್ಣವ್ರನ್ನು, ಶರಣ ಮುದ್ದಣ್ಣವರು ಯಾವುದೋ ಶತಮಾನದಲ್ಲಿ ಮಾಡಿದಂಥ ಒಂದು ಅವರ ಕಾರ್ಯವನ್ನು ಇವತ್ತು ನೆನೆಸುವುದು ಒಂದು ಶ್ಲಾಘನೀಯ ಬಹಳ ಉದ್ದೇಶ. ಯಾಕಂದರೆ ನಮ್ಮ ಹಿಂದಿನ ಶರಣರು ಮಾಡಿದಂಥ ಒಂದು ಒಳ್ಳೆಯ ಕೆಲಸವನ್ನು ನಾವು ಮುಂದಿನ ಪೀಳಿಗೆಗೆ ಹೇಳುವುದೇ ಒಂದು ದೊಡ್ಡ ಕೆಲಸ, ದೊಡ್ಡ ಕಾರ್ಯ. ಯಾಕೆಂದರೆ ಆ ಒಳ್ಳೆಯ ಕೆಲಸ, ಒಳ್ಳೆಯ ಕಾರ್ಯ ಶತಶತಮಾನದಲ್ಲಿ ಮುಂದಿನ ಜನಾಂಗಕ್ಕೂ ಅದು ನಡೆದುಕೊಂಡು ಹೋಗುವಂಥ ಬೇಕು ಅಂತ ನಿಟ್ಟಿನಲ್ಲಿ ನಮ್ಮ ಸ್ವಾಮೀಜಿಯವರು ಬಸವಾನಂದ ಮಹಾಸ್ವಾಮಿಗಳು ಇಂಥ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಅವ್ರಿಗೂ ನಾನು ಬಹಳ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ತಿಳಿಸ್ತೇನೆ. ನಮ್ಮ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿ ಮಠದಲ್ಲಿ ತಾವೆಲ್ಲರೂ ಬಂದಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಅಲ್ಲಿ ಬಹಳಷ್ಟು ಕಾರ್ಯಕ್ರಮ ಈ ಥರ ನಮ್ಮ ಸಿದ್ಧಾರೂಢ ಸ್ವಾಮೀಜಿಯವರು ಯಾವಾಗಲೂ ತಾವು ನಡೆದುಕೊಳ್ತಾ ಇದ್ದ ಜ್ಞಾನದಾಸೋಹ, ಅನ್ನದಾಸೋಹ, ವಸತಿ ದಾಸೋಹ ಮತ್ತು ಬಹಳಷ್ಟು ಯಾವಾಗಲೂ ಜನಸೇವೆಯನ್ನೇ ಮಾಡಿಕೊಂಡು ಬಂದಂಥ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿಯವರ ಅವರ ಕೊಟ್ಟಂಥ ಅವರ ತತ್ವವನ್ನು ನಾವು ಇನ್ನೂ ನಮ್ಮ ಎಲ್ಲ ಶ್ರೀಮಠ ಟ್ರಸ್ಟ್ ಕಮಿಟಿಯವರು ಎಲ್ಲ ಮತ್ತು ಸ್ಟಾಫ್ನವ್ರು ಇರ್ಬೋದು, ನಾವು ನಡೆದುಕೊಂಡು ಬರ್ತಾ ಇದ್ದೀವಿ. ಭಾಳಷ್ಟು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎವ್ರಿ ಡೇ ನಾವು ಅಲ್ಲಿ ಅನ್ನದಾಸೋಹ ಪ್ರತಿ ದಿವಸ 8,000 ರಿಂದ 10,000 ಜನ ಬರ್ತಾ ಇದ್ದಾರೆ. ಮತ್ತು ಸೋಮವಾರ ಇರ್ಬೋದು, ಸಂಡೇ ಇರ್ಬೋದು ಮತ್ತು ಅಮಾವಾಸ್ಯೆ ಇರ್ಬೋದು, ಪ್ರತಿ ಆವತ್ತಿನ ದಿವಸ 25,000ದಿಂದ 30,000 ಜನ ಭಕ್ತಾದಿಗಳು ಬಂದು ಅನ್ನ ಪ್ರಸಾದವನ್ನು ಮಾಡಿಕೊಟ್ಟು ಹೋಗ್ತಾ ಇದ್ದಾರೆ. ಸೊ ನಾವು ಈಗ ಇನ್ನೂ ನಮ್ಮ ಹೊಸ ಕಮಿಟಿಯವರೆಲ್ಲ ಬಹಳಷ್ಟು ಕಾರ್ಯಕ್ರಮ, ಬಹಳಷ್ಟು ಪ್ರಾಜೆಕ್ಟನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೀವಿ. ಅಲ್ಲಿಯೂ ಬಹಳಷ್ಟು ಸಾಧನೆ, ಒಳ್ಳೆ ಭಕ್ತರಿಗೆ ಅವಕಾಶ ನೀಡುವುದೇ ಒಂದು ನಮ್ಮ ಉದ್ದೇಶ. ಯಾವಾಗಲೂ ನಮ್ಮ ಸಿದ್ಧಾರೂಢ ಸ್ವಾಮೀಜಿಯವರ ಉದ್ದೇಶ ಆಗಿತ್ತು, ಬಂದವರು ಭಕ್ತರಿಗೆ ಅನ್ನ ಇರ್ಬೋದು, ಜ್ಞಾನ ಇರ್ಬೋದು, ವಸತಿ ಇರ್ಬೋದು, ಯಾವುದೋ ಅವ್ರಿಗೆ ಕಡಿಮೆ ಆಗ್ಬೋದು, ಬಂದವರು ಪ್ರೀತಿಯಿಂದ ಹೋಗ್ಬೇಕನ್ನೋದೇ ಒಂದು ಅವ್ರ ಉದ್ದೇಶವಾಗಿತ್ತು. ಅವರ ಉದ್ದೇಶವನ್ನು ಸಾರ್ಥಕತೆ ಮಾಡುವಲ್ಲಿ ನಾವಷ್ಟು ಬಹಳ ಶ್ರಮ ಪಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಇವತ್ತಿನ ದಿವಸ ನನ್ನನ್ನು ಕರೆದು ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಸನ್ಮಾನಿಸಿದ್ದಕ್ಕೆ ಪರಮ ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿ ಇನ್ನೊಮ್ಮೆ ನನ್ನ ನಮಸ್ಕಾರ ತಿಳಿಸುತ್ತಾ ನನ್ನ ಎರಡನ್ನು ಮಾತನ್ನು ಮುಗಿಸುತ್ತೇನೆ. Thank you.
ಶರಣರಾಗಿರ್ತಕ್ಕಂಥ ಚನ್ಮೇಶ್ ಮುಂಗುರ್ವಾಡಿ ಸರ್ ಅವರು ಬಹಳ ಸುಂದರವಾಗಿರ್ತಕ್ಕಂಥ ಮಾತುಗಳನ್ನು, ಸಿದ್ಧಾರೂಢ ಮಠದ ಕಾರ್ಯಕಲಾಪಗಳನ್ನು, ಅದ್ವೈತ ತತ್ವವನ್ನು, ಅದರಲ್ಲಿಯೂ ನಿಜಗುಣ ಶಾಸ್ತ್ರವನ್ನು ಪ್ರತಿದಿನ ಬೆಳಗ್ಗೆ ಮತ್ತು
ಫೋಟೋ ಮಾಡಿದ್ದೀನಿ.